ಒಂದೇ ವೇದಿಕೆ ಮೇಲೆ ಸತೀಶ್ ಜಾರಕಿಹೊಳಿ ಮತ್ತು ರಮೇಶ್ ಕತ್ತಿ. ಮೊನ್ನೆಯಷ್ಟೇ ರಮೇಶ್ ಕತ್ತಿ ಹುಕ್ಕೇರಿಯಲ್ಲಿ ಶಕ್ತಿ ಪ್ರದರ್ಶನ ಕಾರ್ಯಕ್ರಮ ನಡೆಸಿದ್ದರು. ಕತ್ತಿ ಕುಟುಂಬವನ್ನು ಮೂಲೆಗುಂಪು ಮಾಡಲಾಗುತ್ತಿದೆ ಎಂಬ ಆರೋಪಗಳು ಎದುರಾಗಿದ್ದವು. ಹುಕ್ಕೇರಿಯಲ್ಲಿ ಸುಮಾರು ಎರಡು ಲಕ್ಷ ಜನಸಂಖ್ಯೆ ಸೇರಿಸಿ ತಮ್ಮ ಒಂದು ಶಕ್ತಿ ಪ್ರದರ್ಶನ ತೋರಿಸಿದ್ದರು ರಮೇಶ್ ಕತ್ತಿ ಅವರು. ಅದರ ಬೆನ್ನಲ್ಲೇ ಹುಕ್ಕೇರಿ ಮಠಕ್ಕೆ ಭೇಟಿ ನೀಡಿದ ಸತೀಶ್ ಜಾರಕಿಹೊಳಿ ಮಾಧ್ಯಮಗಳ ಪ್ರಶ್ನೆಗೆ ರಮೇಶ್ ಕತ್ತಿ ಅಷ್ಟು ಅರ್ಜೆಂಟು ನನಗಿಲ್ಲ ಅಂದಿದ್ದರು. ರಾಜಕೀಯ ತೀವ್ರ ವಿರೋಧದ ನಡುವೆ Harugeri ಜೈನ ಕಾರ್ಯಕ್ರಮದಲ್ಲಿ ಸತೀಶ್ ಜಾರಕಿಹೊಳಿ ಹಾಗೂ ರಮೇಶ್ ಕತ್ತಿ ಒಂದೇ ವೇದಿಕೆ ಮೇಲೆ ಕುಳಿತು ಮಾತನಾಡುತ್ತಿರುವುದು ರಾಜಕೀಯದಲ್ಲಿ ದ್ವೇಷ ಬೇರೆ, ಸ್ನೇಹ ಬೇರೆ ಎಂಬ ಸಂದೇಶ ಇಲ್ಲಿ ಎದ್ದು ಕಾಣ್ತಾ ಇದೆ.
ಹೆಣ್ಮಕ್ಳಿದ್ದ ಗದ್ದ ಹಿಡಿದು ನಮ್ಮ ಸೇವಾ ಮಾಡೋದು ಹೆಣ್ಮಕ್ಳನ್ನ ಮುಪ್ಪಿಟ್ಟಕ ಮುಪ್ಪ ಮುಪ್ಪ ಸಭಾ ಒಂದು ಒಂದ್ ನೂರ ಮೂರು. ಇನ್ನು ಮುಂದಿಂದು ಹದಿನೈದು, ಇಪ್ಪತ್ತು, ಮೂವತ್ತು ಆಗ್ಬೇಕಾದ್ರೆ ಜನಸಂಖ್ಯೆ ಬೆಳಿಬೇಕು. ಇನ್ನು ಒಂದ್ ನೂರ ಮೂರು ಇದೆ. ಇನ್ನು ಹದಿನೈದ, ಇಪ್ಪತ್ತ, ಮೂವತ್ತೈದು, ಒಂದ್ ನೂರ ಮೂವತ್ತೈದು ಜೈನ ಸಭಾ ಆಗ್ಬೇಕಾದ್ರೆ ಜನಸಂಖ್ಯೆ ಬೆಳಿಬೇಕು. ಮತ್ತೆ ಜನಸಂಖ್ಯೆನೇ ಇಲ್ಲಂದ್ರೆ ಜೈನ ಸಭಾ ಯಾರು ಮಾಡೋದು? ಇನ್ನು ಮುಂದೆ ಕೊಂಡಾರ ಅವಾಗ ಮತ್ತೆ ಹೇಳ್ಕೊಂತ ಮೈದಿನ ಮೂಡಿಸ್ಬೇಕಾಗತ್ತೆ. ಅದಕ್ಕೆಲ್ಲರಿಗೂ ಕೈ ಮುಗಿತರು. ಜೈನ ಸಮಾಜ ಸೂಕ್ಷ್ಮ ಆಗಿರ್ತಕ್ಕಂಥ ಸಮಾಜ, ವಿಚಾರವಂತ ಸಮಾಜ. ಅಲ್ಲಿ ಅನುಪಾತದಲ್ಲಿ ಬಹಳ ಡಿಫರೆನ್ಸ್ ಐತಿ. ಆ ಅನುಪಾತ ಸರಿಯಾಗುವಂಗ ಎಲ್ಲರೂ ಹೆಣ್ಣಿಗೂ ಸಹಿತ ಹೆಣ್ಣು ಹೆಣ್ಣಿನ ಮುಖಾಂತರ ಅನುಪಾತನ ಸರಿ ಮಾಡದಂತ ವಿನಂತಿಯನ್ನು ಮಾಡಿಕೊಂಡು ನನ್ನನ್ನು ಕರೆದು ನಾಲ್ಕಾರು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಂಡಂತ ಯಾವತ್ತೂ ದೈನ ಸ ದಕ್ಷಿಣ ಭಾರತ ಜೈನ ಸಭಾದ
ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸರ್ ಅವರಿಂದ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ.